ಕೆಎಸ್ಆರ್ಪಿ 11ನೇ ಬೆಟಾಲಿಯನ್ ಹಾಸನ ಇವರು ಸಾದಿಕ್ ಕಂಕಪೀರವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಹಾಗೆ ಕೆಎಸ್ಆರ್ಪಿ 11ನೇ ಬೆಟಾಲಿಯನ್ ಹಾಸನದ ಎರಡನೇ ತಂಡ ಶ್ರೀ ರವಿಕುಮಾರ್ ಬಿಎಂ ಆರ್ಎಸ್ಐ ಅವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಹಾಗೆಯೇ ಶ್ರೀ ವಿರೂಪಾಕ್ಷಗೌಡ IS RSI ಇವರ ನೇತೃತ್ವದಲ್ಲಿ ಡಿಐಆರ್ ಪೊಲೀಸ್ ತಂಡ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಶ್ರೀ ಅರುಣ್ ಪಿಎಸ್ಐ ಶಾಂತಿಗ್ರಾಮ ಠಾಣೆ ಇವರ ನೇತೃತ್ವದಲ್ಲಿ ನಾಗರಿಕ ಪೊಲೀಸ್ ತಂಡ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಮಹಿಳಾ ಪೊಲೀಸ್ ತಂಡ ಶ್ರೀಮತಿ ಅಂಬಿಕಾ HK ಮಹಿಳಾ ಪಿಎಸ್ಐ ಪೆನ್ಷನ್ ಮೊಹಲ್ಲಾ ಠಾಣೆ ಅವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಶ್ರೀ ಧರ್ಮೇಶ್ ಪ್ಲಟೂನ್ ಕಮಾಂಡರ್ ಅವರ ನೇತೃತ್ವದಲ್ಲಿ ಇದೀಗ ಗೃಹರಕ್ಷಕ ದಳ ತಂಡ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಹಾಗೆಯೇ ಶ್ರೀ ಸಂದೀಪ್ ನಾಯಕ ಬೀಟ್ ಫಾರೆಸ್ಟರ್ ಇವರ ನೇತೃತ್ವದಲ್ಲಿ ಅರಣ್ಯ ಇಲಾಖೆ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಮತ್ತು ರೇಖಾ ESI ಅವರ ನೇತೃತ್ವದಲ್ಲಿ ಅಬಕಾರಿ ಇಲಾಖೆ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಈಗ ಬೃಂದಾಶ್ರೀ JS ಅವರ ನೇತೃತ್ವದಲ್ಲಿ ಎನ್ಸಿಸಿ ಸೀನಿಯರ್ ವಿಂಗ್ ಮಹಿಳಾ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಈಗ ಪ್ರೇಮ್ ಕುಮಾರ್ ಅವರ ನೇತೃತ್ವದಲ್ಲಿ ಎನ್ಸಿಸಿ ಬಾಯ್ಸ್ ಸೀನಿಯರ್ ಡಿವಿಷನ್ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಧನುಷ್ ಸಾರ್ಜೆಂಟ್ ಇವರ ನೇತೃತ್ವದಲ್ಲಿ ಸಂತ ಜೋಸೆಫ್ ಶಾಲೆ ಎನ್ಸಿಸಿ ಜೂನಿಯರ್ಸ್ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆಯೇ ಹೇಮಂತ್ ಗೌಡ ಸಾರ್ಜೆಂಟ್ ಇವರ ನೇತೃತ್ವದಲ್ಲಿ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಆರ್ಸಿ ರಸ್ತೆ ಎನ್ಸಿಸಿ ಜೂನಿಯರ್ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಈಗ ತ್ರಿಜನ್ ಲೋರಾರವರ ನೇತೃತ್ವದಲ್ಲಿ HKS international ಪ್ರೌಢಶಾಲೆಯ ಸ್ಕೌಟ್ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಲೇಖನ್ ಗೌಡ ವಿ ಅವರ ನೇತೃತ್ವದಲ್ಲಿ HKS international ಪ್ರೌಢಶಾಲೆ ಗೈಡ್ಸ್ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಈಗ ನೋಯಜಾಕ್ಷಿ ಇವರ ನೇತೃತ್ವದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ವಿಭಜಿತ ಆರ್ಸಿ ರಸ್ತೆ ಭಾರತ್ ಸೇವಾದಳ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆಯೇ ವರ್ಷ ಇವರ ನೇತೃತ್ವದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಪ್ರಧಾನ ಆರ್ಸಿ ರಸ್ತೆ ಭಾರತ್ ಸೇವಾದಳ ತಂಡ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವ ಸಮರ್ಪಣೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಧನಿಕಾ ಅವರ ನೇತೃತ್ವದಲ್ಲಿ ಚಿರಂತನ್ ಪ್ರೌಢಶಾಲೆ ಸೇವಾದಳ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಸೋನು ಪ್ರಿಯಾರವರ ನೇತೃತ್ವದಲ್ಲಿ ಸಿಕೆಎಸ್ ಪ್ರೌಢಶಾಲೆಯ ತಂಡ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಸೃಷ್ಟಿ HS ಇವರ ನೇತೃತ್ವದಲ್ಲಿ ಟೈಮ್ಸ್ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ತಂಡ ರಾಷ್ಟ್ರಧ್ವಜಕ್ಕೆ ತಮ್ಮ ಗೌರವವನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆಯೇ ಬೃಂದ ಇವರ ನೇತೃತ್ವದಲ್ಲಿ SLV ಪ್ರೌಢಶಾಲೆ ಕಂದಲಿ ತಂಡ ತಮ್ಮ ಗೌರವ ವಂದನೆಯನ್ನು ರಾಷ್ಟ್ರಧ್ವಜಕ್ಕೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಜಲೂರು ತುಳಸಿರವರ ನೇತೃತ್ವದಲ್ಲಿ ಬ್ರಿಲಿಯಂಟ್ ಪಬ್ಲಿಕ್ ಪ್ರೌಢಶಾಲೆಯ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.